ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅದು ನಕ್ಷೆಗಳು ಪರಿಕಲ್ಪನೆ ಮೇಲೆ. ಮುಂದಿನ ಒಂದು ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ. ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ನಾವೇನು ಮಾಡಬೇಕಾಗಿದೆ ಈಗ? ಈ ಸಮೀಕರಣಗಳನ್ನ ಬಿಡಿಸಬೇಕಾಗಿದೆ. ಸರಿ, ಮೊದಲನೇ ಸಮೀಕರಣ ಬರ್ಕೊಡಿ ಎಲ್ಲರೂ. Two x plus y equal to ಎಂಟಿದೆ. Two x plus y equal to ಎಂಟು. ಇದು ಮೊದಲನೇ ಒಂದು ಸಮೀಕರಣ. Two x plus y equal to ಎಂಟು ಬರೆದ್ರಿ ಎಲ್ಲರೂ? ಎಲ್ಲರೂ ಬರೆದ್ರಿ? ಹಾಂ, ವೈ ಈಕ್ವಲ್ ಟು ಬಿಡಿಸ್ರಿ. ಏಯ್ಟ್ ಮೈನಸ್ ಎಷ್ಟು ಬರೀತೀರಿ? ಟೂ ಎಕ್ಸ್ ಬರೀರಿ. ಎಂಟು ಮೈನಸ್ ಎರಡು ಎಕ್ಸ್ ಬರೆದ್ರಿ. ಸರಿ, ಎಕ್ಸಕ್ಕೆ ಬೆಲೆ ಏನು ಹಾಕಬೇಕು ಅನ್ನೋದು ಸ್ವಲ್ಪ ನಾವು ವಿಚಾರ ಮಾಡಬೇಕು. X y x comma y ಈ ರೀತಿ ನಿರ್ದೇಶಾಂಕ ಪಟ್ಟಿ ತಯಾರು ಮಾಡ್ಕೋಬೇಕು. ಇದೇನು ಹುಳ ಕಾಡಕತ್ತಿರಪ್ಪ ಇದು? ಇದು ಪಾಠ ಮಾಡಕೈತೆ ನೋಡ್ರಪ್ಪ ನಿಮ್ಗೆ ಬಂದಿಲ್ಲ. ಸರಿ, ಎಕ್ಸ್ ಈಕ್ವಲ್ ಟು ನಾಲ್ಕು ಹಾಕ್ಬೋದು. ನಾಲ್ಕು ಹಾಕಿದ್ರೆ ಅದು ಎಂಟು ಆಕ್ಕತಿ, ಜೀರೋ ಬರ್ತೈತಿ. ಮತ್ತು ಮೂರನ್ನೂ ಹಾಕ್ಬೋದಲ್ಲ. ಮೂರು ಹಾಕಿದ್ರೆ ಎಂಟರಾಗ ಆರು ತೆಗೆದ್ರೆ ಎರಡು ಬರ್ತೈತಿ. ಆಮೇಲೆ ಐದು ಹಾಕಿದ್ರೆ ಒಂದು ನೆಗೆಟಿವ್ದಾಗ ಬರ್ತೈತಿ, ಮೈನಸ್ನಾಗ ಬರ್ಬೇಕಲ್ಲ ಒಂದು. ಐದು ಹಾಕಿದ್ರೆ ಮೈನಸ್ನಾಗ ಬರ್ತೈತಿ. ಈ ಬಿಡಿಸು ನೋಡಿ, ನಾಲ್ಕು ಮೂರು ಐದು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ಬಿಡಿಸ್ಕೋಬೇಕೆಲ್ಲರೂ, ನೀವು ಬಿಡಿಸ್ಬೇಕು. ವೈ ಈಕ್ವಲ್ ಟು ಎಂಟು ಮೈನಸ್ ಎರಡು ಗುಂಡ್ಲೆ ಎಕ್ಸದ ಬೆಲೆ ನಾಲ್ಕು, ಎಕ್ಸದ ಬೆಲೆ ನಾಲ್ಕು ಹಾಕಿದೆ, ಎರಡು ನಾಲ್ಕಲೆ ಎಂಟು, ಎಂಟು ಮೈನಸ್ ಎಂಟು ಅಂದ್ರೆ ಡಿಫ್ರೆನ್ಸ್ ಎಷ್ಟು ಬಂತು? ಸೊನ್ನೆ ಬಂತು. ನಾಲ್ಕಿದ್ದಾಗ ವಾಯ್ನ ಬೆಲೆ ಎಷ್ಟು ಬಂತು? ಸೊನ್ನೆ ಬಂತು. ನಾಲ್ಕು ಕಾಮ ಸೊನ್ನೆ, ಎಕ್ಸ್ ನಾಲ್ಕಿದ್ರೆ ವಾಯ್ ಸೊನ್ನೆ. ಆಮೇಲೆ ಎಕ್ಸ್ ಈಕ್ವಲ್ ಟು ಮೂರು ಆದರೆ, ಎಕ್ಸ್ ಈಕ್ವಲ್ ಟು ಮೂರು ಆದರೆ ವೈ is equal to ಎಂಟು ಮೈನಸ್ ಎರಡು ಎಕ್ಸ್ ಇದೆ, ಎಂಟು ಮೈನಸ್ ಎರಡು ಎಕ್ಸ್, ಎಕ್ಸದ ಬೆಲೆ ಮೂರು. ಹಾಗಾಗಿ ಎಂಟು ಮೈನಸ್ ಆರು ಬರಿಬೇಕು. ಎಂಟರಾಗ ಆರು ಹೋದರೆ ಎಷ್ಟು? ಎರಡು. ಎರಡು ಬರೀ, ಮೂರು ಕಾಮ ಎರಡು, ಮೂರು ಹಾಕಿದಾಗ ಎರಡು ಬರ್ತದೆ. ಇನ್ನು ಎಕ್ಸ್ is equal to ಮೂರನೇ ಬೆಲೆ ಏನಂತ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ? ಐದು ಅಂತ ಆಯ್ಕೆ ಮಾಡ್ಕೊಂಡಿದ್ದೀವಿ. ಐದು ಆದರೆ ವೈ is equal to ಎಷ್ಟು ಬರ್ತದಪ್ಪ ಅಂದ್ರೆ ಎಂಟು ಮೈನಸ್ ಎರಡು ಗುಂಡ್ಲೆ ಐದು, ಎರಡು ಗುಂಡ್ಲೆ ಐದು, ಎಂಟು ಮೈನಸ್ ಹತ್ತು, ಹತ್ತು ಮತ್ತು ಎಂಟರ ವ್ಯತ್ಯಾಸ ಎಷ್ಟು? ಎರಡು. ದೊಡ್ಡ ಅಂಕಿಯ ಚಿಹ್ನೆಯನ್ನು ಇಡಬೇಕಾಗ್ತದೆ.
ಈಗ ಐದು ಇದ್ದಾಗ ಎಷ್ಟು? ಮೈನಸ್ ಎರಡು. ಐದು ಮೈನಸ್ ಎರಡು, ಐದು ಕಾಮ ಮೈನಸ್ ಎರಡನ್ನು ಬರೆಯೋಣ. ಇಲ್ಲಿಗೆ ಮೊದಲನೇ ಒಂದು ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯ್ತು. ಇನ್ನು ಎರಡನೇದು ನೋಡಿರಿ, X plus Y equal to ಐದು ಅದ, ಭಾಳ ಸಲ ಬಂದದ ಇದು. X plus Y equal to ಐದು ಅಂದರೆ ವೈ ಈಕ್ವಲ್ ಟು ಎಷ್ಟಾಯ್ತು? ಐದು minus X. X Y X comma Y ನೇರವಾಗಿನ ತೊಗೋಬೋದು ಬೆಲೆ. ಐದು ಹಾಕಿದ್ರೆ ಐದು ಮೈನಸ್ ಐದು ಸೊನ್ನೆ ಆಗ್ತದಿಲ್ಲ. ಎಕ್ಸ್ ಈಕ್ವಲ್ ಟು ಐದು ಆದ್ರೆ ವಾಯ್ ಎಷ್ಟು ಬರ್ತೈತಿ? ಜೀರೋ ಬರ್ತದೆ, ಐದು ಸೊನ್ನೆ ಆಯ್ತು. ಆಮೇಲೆ ಎಕ್ಸ್ ಈಕ್ವಲ್ ಟು ಇನ್ನೊಂದು ಬೆಲೆ ಸೊನ್ನೆ ಹಾಕಿದ್ರೆ ಐದು ಮೈನಸ್ ಸೊನ್ನೆ ಅಂದರೆ ಎಷ್ಟು ಬಂತು? ಐದು ಬಂತು. ಇನ್ನು ಎರಡು ಹಾಕ್ರಿ, ಎರಡು ಹಾಕಿದ್ರೆ ಐದರಾಗ ಎರಡು ಹೋದರೆ ಎಷ್ಟು? ಮೂರು. ಜೀರೋ ಐದು ಎರಡು ಕೊಮ ಮೂರು. ಇದು ಭಾಳಷ್ಟು ಸಲ ಬಂದಿದೆ, ಆದರೂ ಲೆಕ್ಕಾಚಾರಗಳನ್ನು ಬರಿಬೇಕು. ಎಕ್ಸ್ ಈಕ್ವಲ್ ಟು ಐದು ಆದರೆ ವೈ ಈಕ್ವಲ್ ಟು ಐದು ಮೈನಸ್ ಐದು ಜೀರೋ ಬಂತು, ವಾಯ್ ಬೆಲೆ ಜೀರೋ. ಅದನ್ನ ಈಗ ಬರ್ಕೊಂಡೇವು ಆಲ್ರೆಡಿ, ನಾವು ಈಗಾಗಲೇ ಬರೆದಿದ್ದೀವಿ. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ಎಷ್ಟಿದೆ? ಸೊನ್ನೆ ಇದೆ. ಸೊನ್ನೆ ಆದರೆ ವೈ ಈಕ್ವಲ್ ಟು ಐದು ಮೈನಸ್ ಸೊನ್ನೆ, ಐದರ ಜೀರೋ ಹೋದರೆ ಎಷ್ಟು? ಐದು ಬರ್ತದೆ. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ ಎರಡಿದೆ, ಎರಡು ಆದರೆ ವೈ ಈಕ್ವಲ್ ಟು ಐದು ಮೈನಸ್ ಎರಡು, ಐದರಾಗ ಎರಡು ಹೋದರೆ ಎಷ್ಟು ಬರ್ತದೆ? ಮೂರು ಬರ್ತದೆ. ಎರಡು ಮೂರು ಈಗಾಗಲೇ ಬರ್ಕೊಂಡಿದ್ದೀವಿ. ಈಗ ನಾವು ಎರಡೂ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಗಳನ್ನು ತಯಾರು ಮಾಡ್ಕೊಂಡಿವಿ. Five zero zero five, five zero zero five, ಇನ್ನೊಂದು ಏನದು? Two three. ಆಮೇಲೆ ಮೊದಲನೇದು four zero three two, four zero three two, five minus two. ಸರಿ, ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧ ಮಾಡಿಕೊಡ್ರಿ ಎಲ್ಲರೂ. ಸಪ್ಪಳ ಮಾಡಬೇಡ್ರಿ ಅಲ್ಲಿ. ಅಲ್ಲ ಇವನ ಹೇಳೋಣ ಹೆಚ್ಚು ಮಾಡ್ತೀರೇನ್ರು? ಹಾಂ, X Y X comma Y ಐದು ಸೊನ್ನೆ ಸೊನ್ನೆ ಐದು ಎರಡು ಮೂರು. ಸರಿ, ಈಗ ಬಿಂದುಗಳನ್ನು ಗುರುತಿಸೋಣ. ಮೊದಲನೇ ಸಮೀಕರಣಕ್ಕೆ ಮೊದಲನೇ ಸಮೀಕರಣದ ಬಿಂದು ಏನೈತೆ ನೋಡ್ರಿ, ನಾಲ್ಕು ಸೊನ್ನೆ ಇದೆ. ಎಕ್ಸ್ ಈಕ್ವಲ್ ಟು ನಾಲ್ಕು ಇದ್ದಾಗ ವೈ ಜೀರೋ, ನಾಲ್ಕು ಕೊಮ ಸೊನ್ನೆ ಬರೀರಿ, ನಾಲ್ಕು ಸೊನ್ನೆ ಬರೀರಿ, ಬರೆದ್ರಿ ನಾಲ್ಕು ಸೊನ್ನೆ. ಇನ್ನು ಮೂರು ಎರಡು, ಎಕ್ಸ್ ಈಕ್ವಲ್ ಟು ಮೂರು ಇದ್ದಾಗ ಎಕ್ಸ್ ಈಕ್ವಲ್ ಟು ಮೂರು ಇದ್ದಾಗ ವೈ ಈಕ್ವಲ್ ಟು ಎಷ್ಟು? ಎರಡು. ಮೂರು ಕೊಮ ಎರಡು, ಮೂರು ಎರಡು.
ಆಮೇಲೆ ಐದು ಇದ್ದಾಗ ಎಷ್ಟು? ಮೈನಸ್ ಎರಡು. ಎಕ್ಸ್ ಈಕ್ವಲ್ ಟು ಐದು, ವಾಯ್ದ ಮೇಲೆ ಮೈನಸ್ ಎರಡು ಅಂದರೆ ಕೆಳಗೆ ಬರಬೇಕು. ಐದು ಮೈನಸ್ ಎರಡು. ಸಪ್ಪಳ ಜರ ಕಡಿಮೆ ಮಾಡ್ರಪ್ಪ. ಐದು ಮೈನಸ್ ಎರಡು. ಮೂರು ಬಿಂದುಗಳನ್ನು ಗುರುತಿಸಿದೆ ನಮ್ಮ ಮೊದಲನೇ ಸಮೀಕರಣಕ್ಕೆ. ಯಾವುದ ಸಮೀಕರಣ ಇದಲ್ಲ? X plus two X plus Y equal to ಎಂಟು. ಅದನ್ನು ಸೇರಿಸ್ಕೊಂಬಿಡ್ರಿ, ಸಿಗ್ತದೆ ನಿಮ್ಗೆ. ಇದು two X plus Y equal to ಎಂಟು. ಮೊದಲನೇ ಸಮೀಕರಣಕ್ಕೆ ನಕ್ಷೆಯನ್ನು ಹಾಕಲಾಯಿತು. ಇನ್ನು ಎರಡನೇ ಸಮೀಕರಣದ ಬಿಂದುಗಳನ್ನು ಇಲ್ಲೇ ಗುರುತಿಸೋದು. ಎಷ್ಟಿದೆ? ಐದು ಸೊನ್ನೆ ಇದೆ. ಐದು ಸೊನ್ನೆ. ಎಕ್ಸ್ ಈಕ್ವಲ್ ಟು ಐದು, Y equal to zero, five comma zero. Next zero five, zero comma five, zero five. ಎರಡು ಮೂರು, ಎಕ್ಸ್ ಈಕ್ವಲ್ ಟು ಎರಡು, ವೈ ಈಕ್ವಲ್ ಟು ಮೂರು, ಎರಡು ಕಾಮ ಮೂರು. ಈಗೇನು ಮಾಡೋಣ? ಒಂದು ಎರಡು ಆಮೇಲೆ ಇದು ಮೂರು ಬಿಂದುಗಳನ್ನು ಸೇರಿಸ್ಕೊಳ್ಳೋಣ. ಅದು ನಿಮ್ಗೆ ಯಾವ ನಕ್ಷೆ ಆಗಿದೆ? X plus Y is equal to ಐದಾಗಿದೆ. X plus Y equal to ಐದು. ಇವೆರಡು ಛೇದಿಸಿರ್ತಕ್ಕಂಥ ಛೇದನ ಬಿಂದುಗಳನ್ನು ನೋಡಿದರೆ ಇಲ್ಲಿ ಎಕ್ಸ್ is equal to ಎಷ್ಟು ಬಂತು? ಮೂರು ಬಂತು. ಹಾಗೆ ವೈ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? ಎರಡು ಬಂತು. ವೈ ಈಕ್ವಲ್ ಟು ಎರಡು. ಮತ್ತು ಬಲಭಾಗದಾಗೂ ಬರೀರಿ, ನಕ್ಷೆಯಿಂದ ಎಕ್ಸ್ ಈಕ್ವಲ್ ಟು ಮೂರು, ವೈ ಈಕ್ವಲ್ ಟು ಎರಡು ಅಂತ ಬರೀರಿ. ಅಷ್ಟೇ ಅಲ್ಲದ ಪ್ರಮಾಣ ಒಂದಿಷ್ಟು ಬರೆದು ಬಿಡ್ರಿ. ಪ್ರಮಾಣ ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ is equal to ಒಂದು ಮಾನ, ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ is equal to ಒಂದು ಮಾನ. ಪೂರ್ಣ ಮಾಡ್ರಿ ಎಲ್ಲ. ಮಾಡತ್ತೀರಿ ಎಲ್ಲರೂ? ನನ್ನ ಸ್ಪೀಡ್ಲೇ ಮ್ಯಾಚ್ ಆಗೈತಿ. ಮೊದಲು ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ರೆಡಿ ಇಟ್ಕೋಬೇಕಂದ್ರೆ ಆಗ್ತೈತೆ. ಮೇಡಮು ಮಾಡ್ಸ್ಯಾರ ಈಗೆಲ್ಲ, ರಿಪಿಟೇಷನ್ ಐತದ, ಅಲ್ಲೂ ರುಟೀನ್ ಆಗೈತಿ. ಸರಿ, ಈಗ ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಮುಂದಿನ ಪ್ರಶ್ನೆ X plus Y equal to ಏಳು, ಆಮೇಲೆ three X minus Y equal to ಒಂದು. X plus Y equal to ಏಳನ್ನು ಬರ್ಕೊಡ್ರಿ. X plus Y equal to ಏಳು. ವಾಯ್ಗೆ ಬಿಡಿಸ್ಕೋರಿ ಏನಾಗ್ತದ? ವಾಯ್ಗೆ ಬಿಡಿಸಿದ್ರೆ ಏನು ಬರಿತೀರಿ? ಏಳು ಮೈನಸ್ ಎಕ್ಸ್ ಬರಿತೀರಲ್ಲ? ಸರಿ, ಇಲ್ಲಿ ಎಕ್ಸ್ ಬರೀರಿ, ವಾಯ್ ಬರೀರಿ, ಎಕ್ಸ್ ಕಾಮ ವಾಯ್ ಬರೀರಿ. ಎಕ್ಸ್ ಈಕ್ವಲ್ ಟು ಏನೇನು ಹಾಕೋದು ವಿಚಾರ ಮಾಡಿರಿ. ಝೀರೋ ಹಾಕೋನು, ಸೆವೆನ್ ಹಾಕೋನು, ಆಮೇಲೆ ತ್ರೀ ಹಾಕೋನು, ಸಾಕಿಷ್ಟು.
ಎಕ್ಸ್ ಈಕ್ವಲ್ ಟು ಝೀರೋ ಆದ್ರೆ ವಾಯ್ ಎಷ್ಟು ಆಕತಿ? ಎಕ್ಸ್ ಈಕ್ವಲ್ ಟು ಝೀರೋ ಆದೇಶ ಮಾಡಿದರೆ ವಾಯ್ ಈಕ್ವಲ್ ಟು ಬರಿತಾ ಇದ್ದೀರಿ ಏಳು ಮೈನಸ್ ಸೊನ್ನೆ, ಏಳರಾಗ ಸೊನ್ನೆ ಕಳೀತೀರಿ, ಎಷ್ಟು ಬರ್ತದೆ? ಏಳು ಬರ್ತದೆ. ಝೀರೋ ಸೆವೆನ್ ಆಯ್ತು, ಝೀರೋ ಕಾಮ ಸೆವೆನ್. ಆಮೇಲೆ X is equal to next ಬೆಲೆ ನೋಡ್ರಿ ಎಷ್ಟಾಯ್ತದ? ಏಳದ. ಎಕ್ಸ್ ಈಕ್ವಲ್ ಟು ಏಳು ಆದರೆ, ಎಕ್ಸ್ ಈಕ್ವಲ್ ಟು ಏಳು ಆದರೆ ವಾಯ್ ಈಕ್ವಲ್ ಟು ಏಳು ಮೈನಸ್ ಏಳು, ಏಳರಾಗ ಏಳು ಹೋದರೆ ಎಷ್ಟು? ಸೊನ್ನೆ ಹೌದಿಲ್ಲ? ಸೆವೆನ್ ಝೀರೋ ಸೆವೆನ್ ಝೀರೋ ಎರಡನೇ ಬೆಲೆ. ಆಮೇಲೆ ಎಕ್ಸ್ is equal to ಮೂರು ಆದರೆ, ಎಕ್ಸ್ ಈಕ್ವಲ್ ಟು ಮೂರು ಆದರೆ ವಾಯ್ ಈಕ್ವಲ್ ಟು ಏಳು ಮೈನಸ್ ಮೂರು, ಏಳರಾಗ ಮೂರು ಹೋದರೆ ಎಷ್ಟು? ನಾಲ್ಕು. ಮೂರು ನಾಲ್ಕು, ಮೂರು ಕಾಮ ನಾಲ್ಕು, ಮೂರು ಕಾಮ ನಾಲ್ಕು. ಇದು ಮೊದಲನೇ ಒಂದು ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ. ರೆಡಿ ಮಾಡಿದ್ರಿ ಎಲ್ಲರೂ? ಮಾಡಿದ್ರಿ? ಸರಿ, ಇನ್ನು ಮುಂದೆ ಹೋಗೋಣ ನೋಡಿ. ಎರಡನೇ ಸಮೀಕರಣ three X minus Y equal to one ಅದ. Three X minus Y equal to ಒಂದಿದೆ. ಎಲ್ಲರೂ ಬರ್ಕೋರಿ. ಇಲ್ಲಿ ಏನು ಮಾಡ್ಬೇಕು ನಾವೀಗ ಅಂದ್ರೆ ವಾಯಿಗೆ ಬಿಡಿಸ್ಕೋಬೇಕು. ಈಕ್ವಲ್ ಟು ಚಿಹ್ನೆ ಮೊದಲು ಬರೆದ್ಬಿಡ್ರಿ, ನಾ ಹೇಳ್ದಂಗೆ ಮಾಡಿರಿ. ಮೈನಸ್ ವಾಯ್ ಎಡಕತೆ ಇದನ್ನ ಬಲಕ್ಕೆ ತೊಗೊಂಬರ್ರಿ, ಪ್ಲಸ್ ವೈ ಆತು. ಆ ಒಂದು ಅಲ್ಲಿ ಬ್ಯಾಡ ನಂಗೆ, ಅದನ್ನ ಈ ಕಡೆ ತರದೋಯ್ತು. ಮೈನಸ್ ಒಂದು ಬರ್ರಿ ನಾವು. ತ್ರೀ ಎಕ್ಸ್ ತ್ರೀ ಎಕ್ಸ್ ಹೆಂಗಿದ್ದಂಗೆ ಇಲ್ಲಿ ಇಳಿಸ್ರಿ, ಮೂರು ಎಕ್ಸ್ ಮೂರು ಎಕ್ಸ್ ಹೆಂಗಿದ್ದಂಗೆ ಒಂದ ಮೈನಸ್ ವಾಯ್ ಅಷ್ಟೇ ಅದ್ಲು ಬದಲು ಮಾಡಿದ್ದೀನಿ, ಎರಡು ಥರದ್ದು ಚೇಂಜ್ ಆಗಿತ್ತು ಚಿಹ್ನೆ. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? ತ್ರೀ ಎಕ್ಸ್ ಮೈನಸ್ ಒನ್. ಪೂರ್ತಿ ಅದ್ಲು ಬದಲು ಮಾಡಿ ಬರ್ದಾಗ ಚಿಹ್ನೆ ಚೇಂಜ್ ಆಗಂಗಿಲ್ಲ, ಗಮನದಲ್ಲಿರಲಿ. ಎಕ್ಸ್ ಈಕ್ವಲ್ ಟು ಝೀರೋ ಹಾಕ್ರಿ, ಆಮೇಲೆ ಎರಡು ಹಾಕ್ಬೋದು, ಆಮೇಲೆ ಒಂದೂ ಹಾಕ್ಬೋದು. ಝೀರೋ ಟು ಒನ್ ಅಥವಾ ಮೈನಸ್ನಾಗೂ ಒಂದು ಬೆಲೆ ಹಾಕ್ಬೋದು. ಮೈನಸ್ನಾಗ ನಿಮ್ಗೆ ಹಿಡಿತೈತೆ ಮೈನಸ್ ನಾಲ್ಕು, ವಾಯ್ ಮೈನಸ್ ನಾಲ್ಕು ಕಟನ್ ಕಟ್ಟ ಹಿಡಿತೈತಲ್ಲ, ಮ್ಯಾನೇಜ್ ಮಾಡ್ಬೋದು. ಮೈನಸ್ ಒಂದು ಹಾಕಿದ್ರೆ ಮೈನಸ್ ಇಲ್ಲ, ನಿಮ್ಗೆ ನೆಗೆಟಿವ್ನಾಗ ಸುಲಭೀಕರಣ ಮಾಡೋಕೆ ಕಷ್ಟ ಆಗ್ತೈತಿ. ಸರಳ ಬೆಲೆಗಳನ್ನು ಹಾಕ್ರಿ. ಝೀರೋ ಎರಡು, ಆಮೇಲೆ ಮುಂದೇನು ಹಾಕೋಣ ಒಂದು ಅಂದ್ರಲ್ಲ, ಸರಿ. ಎಕ್ಸ್ ಈಕ್ವಲ್ ಟು ಝೀರೋ ಹಾಕಿದ್ರೆ ವಾಯ್ ಈಕ್ವಲ್ ಟು ಎಷ್ಟು ಆಕತಿ? ಮೂರು ಗುಂಡ್ಲೆ ಸೊನ್ನೆ ಮೈನಸ್ ಒಂದು, Three into zero zero minus one ಅಂದರೆ ಎಷ್ಟು ಬಂತು? ಮೈನಸ್ ಒನ್ ಬಂತು. ಎಕ್ಸ್ ಈಕ್ವಲ್ ಟು ಝೀರೋ ಆದರೆ y equal to minus one ಅಂದರೆ zero comma minus one. X zero ಆದರೆ ವಾಯ್ದ ಬೆಲೆ ಮೈನಸ್ ಒನ್ ಬರ್ತೈತಿ. ಲೆಕ್ಕಾಚಾರ ಮಾಡಿದ್ರಿ ತಿಳಿತು ಎಲ್ಲರಿಗೂ? ಇನ್ನು x equal to x equal to ಮುಂದಿನ ಬೆಲೆ ಎರಡು, ಎರಡು ಆದರೆ ವೈ is equal to ಮೂರು ಗುಂಡ್ಲೆ ಎರಡು ಮೈನಸ್ ಒಂದು, ಮೂರೆರಡಲೆ ಆರು, ಆರು ಮೈನಸ್ ಒಂದು, ಆರರಾಗ ಒಂದು ಹೋದರೆ ಎಷ್ಟು? ಐದು. ಎರಡು ಹಾಕಿದ್ರೆ ಎಷ್ಟು ಬಂತು? ಐದು ಬಂತು. Two comma five. ಮುಂದಿನ ಬೆಲೆ ಎಕ್ಸ್ is equal to ಒಂದು ಆದರೆ ಒಂದು ಆದರೆ ವೈ ಈಕ್ವಲ್ ಟು ಮೂರು ಗುಂಡ್ಲೆ ಎಕ್ಸ್ ಐತದ, ಮೂರು ಗುಂಡ್ಲೆ ಒಂದು ಮೈನಸ್ ಒಂದು, ಮೂರೊಂದಲೇ ಮೂರು, ಮೂರರೊಳಗೆ ಒಂದು ಕಳೆದ್ರೆ ಡಿಫ್ರೆನ್ಸ್ ಎಷ್ಟು ಬಂತು? ಎರಡು ಬಂತು. ಒಂದಿದ್ದಾಗ ಎಷ್ಟು? ಎರಡು. ಒಂದು ಕಾಮ ಎರಡು. ಇದು ನಿಮಗೆ ಎರಡನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯ್ತಲ್ಲರದು. ಇನ್ನು ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ಬಿಂದುಗಳನ್ನು ಗುರುತಿಸಿ ರೆಡಿ ಇಡ್ರಿ. Zero minus one two five, zero minus one two five, one minus two ಇರಬೇಕು, ಒನ್ ಟು ಇದೆ. Next zero seven seven zero three four, zero seven seven zero three four. ಇವೆಲ್ಲ ಲೆಕ್ಕ ಮಾಡ್ಕೊಂಡಿದ್ರಿ. ಇವುಗಳನ್ನ ಗುರುತಿಸುವ ಕೆಲಸವನ್ನು ಮಾಡಬೇಕಾಗಿದೆ. ನಿರ್ದೇಶಾಂಕ ವ್ಯವಸ್ಥೆ ರೆಡಿ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ಗುರುತಿಸಲಿಕ್ಕೆ ಸಾಗೋಣ. ಇದು ಎಕ್ಸ್ ಜೀರೋ ಆದರೆ ವಾಯ್ ಎಷ್ಟು? Seven. X zero Y seven ಎಲ್ಲಿ ಬರ್ತದೆ ನೋಡಿರಿ. ಜೀರೋ ಸಮ್ ಸೆವೆನ್ ಇಲ್ಲಿ ಬರ್ತದೆ. ಜೀರೋ ಸೆವೆನ್ ಗುರುತಿಸಿರಲ್ಲ. ಎಕ್ಸ್ ಈಕ್ವಲ್ ಟು ಜೀರೋ ಆದರೆ y equal to seven. Next ಎರಡನೇ ಬೆಲೆ seven zero, x equal to ಏಳು, ಎಕ್ಸ್ ಮೇಲೆ ಏಳಕ್ಕೆ ಬರೀ ವೈ ಜೀರೋ ಅಂದರೆ ಇದು ಸೆವೆನ್ ಜೀರೋ. ಮೂರನೇ ಬೆಲೆ three four, three comma four. X equal to ಮೂರು ಆದಾಗ ವೈ ಈಕ್ವಲ್ ಟು ನಾಲ್ಕು, three comma four, three comma four. ಈಗ ಇವತ್ತನ್ನು ಕೂಡಿಸ್ರಿ. ಈ ರೀತಿ ನಿಮ್ಗೆ ನಕ್ಷೆ ಸಿಗ್ತದೆ. ಇದು ಯಾವುದ್ರ ನಕ್ಷೆ ಹೇಳ್ರಿ? ಮೊದಲನೇ ಸಮೀಕರಣ ಹೇಳ್ರಪ್ಪ, ಯಾವುದು?
X plus Y equal to ಏಳು ಇದೆ. ಮೊದಲನೇ ಸಮೀಕರಣಕ್ಕೆ ನಕ್ಷೆ ಹಾಕಿದ್ವಿ, ಮಾಡಿದ್ರಿ ಎಲ್ಲರೂ. ಇನ್ನು ಎರಡನೇ ಸಮೀಕರಣಕ್ಕೆ ಬರೋಣ. ಜೀರೋ ಮೈನಸ್ ಒನ್ ಇದೆ. ಜೀರೋ ಮೈನಸ್ ಒನ್ ಕೆಳಗೆ ಬರ್ತದೆ ನೋಡಿ, zero comma minus one. X equal to ಎರಡು ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು? ಐದು. ಇದು ನಿಮಗೆ ಎರಡು ಕಾಮ ಐದು ಸಿಗ್ತದೆ. ನೆಕ್ಸ್ಟ್ ಒಂದು ಎರಡಿದೆ. ಎಕ್ಸ್ ಈಕ್ವಲ್ ಟು ಒಂದು ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು? ಎರಡು. One comma two, one two. ಈಗ ಇವು ಮೂರು ಸೇರಿಸ್ರಿ, ಮೂರು ಸೇರಿಸ್ರಿ. ಈ ಸಮೀಕರಣ ಯಾವುದಿದು?
Three x minus y
Three x
minus y equal to one.
minus y equal to one. ಈಗ ಇವೆರಡು ಏನು ಸೇರಿಸಿದಾವಲ್ಲ ಅಲ್ಲಿ ಕೆಳಗೆ ಎಕ್ಸ್ ಬರೀ. ಎಕ್ಸ್ ಈಕ್ವಲ್ ಟು ಎಷ್ಟು? ಎರಡು. ವಾಯ್ಗೆ ಬರೀ. ವಾಯ್ ಈಕ್ವಲ್ ಟು ಎಷ್ಟು ಬಂತು? ಐದು ಬಂತು. ಪ್ರಮಾಣ ಬರ್ರಿ. ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟ್ರ್ ಈಕ್ವಲ್ ಟು ಒಂದು ಮಾನ, ವಾಯ್ ಅಕ್ಷದ ಮೇಲೂ ಒಂದು ಸೆಂಟಿಮೀಟ್ರ್ is equal to ಒಂದು ಮಾನ ಬರ್ರಿ. ಮತ್ತು ಬ ನಿಮ್ಮ ನೋಟ್ಬುಕ್ದ ಬಲಭಾಗದೊಳಗೆ ಈ ಲೆಕ್ಕಾಚಾರ ಮಾಡಿದರೆ ಅಲ್ಲಿ ಕೆಳಗಡೆ ನಕ್ಷೆಯಿಂದ ಅಂತ ಬರೀರಿ. ಬರೆದು ಎಕ್ಸ್ನ ಬೆಲೆ ವಾಯಿನ ಬೆಲೆ ಬರೆದ್ಬಿಡ್ರಿ. X equal to Y equal to
ಇದು
ಹೋಯ್ತನ? ಹಾಂ, ಎಕ್ಸ್ ಈಕ್ವಲ್ ಟು ಎಷ್ಟು? ಎರಡು. ಆಮೇಲೆ ವಾಯ್ ಈಕ್ವಲ್ ಟು ಐದು, ಎರಡು ಐದು. ಇಷ್ಟು ಪರಿಹಾರ. ಇಷ್ಟು ಬಿಟ್ಟರೆ ಮತ್ತೇನು ಮಾಡಬೇಕಾಗಿಲ್ಲ. ಇನ್ನು ಒಂದೆರಡು ಸಮಸ್ಯೆಗಳು ನಿಮಗೆ ಈ ಒಂದು Target forty ಸೀರೀಸ್ನಲ್ಲಿ ಇದ್ದಾವೆ ನಕ್ಷೆ ಮೇಲೆ, ಅವುಗಳನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಅಧ್ಯಯನ ಮಾಡೋಣ.